ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari ಶಾಖೋತ್ಪನ್ನ ವಿದ್ಯುತ್ ಕೇಂದ್ರದಲ್ಲಿ ನಿರಂತರ ಕಾಮಗಾರಿಗಳಲ್ಲಿ ಸುಮಾರು 2008ರಿಂದ ಗುತ್ತಿಗೆ ಆಧಾರದಲ್ಲಿ ಗುತ್ತಿಗೆ ಪದ್ಧತಿ ಮತ್ತು ನಿಷೇಧ ಕಾಯ್ದೆ ಅಡಿಯಲ್ಲಿ ಸುಮಾರು ಒಂದು 1600 ಜನ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಕೋಲ್ ಹ್ಯಾಂಡ್ಲಿಂಗ್ ಪ್ಲ್ಯಾಂಟು ಹಾಗೂ ಗ್ಯಾಸ್ ಹ್ಯಾಂಡ್ಲಿಂಗ್ ಪ್ಲ್ಯಾಂಟಲ್ಲಿ, ಕೋಲ್ ಹ್ಯಾಂಡ್ಲಿಂಗ್ ಪ್ಲ್ಯಾಂಟ್ ಅಂದರೆ ಕೋಲ್ ಹ್ಯಾಂಡ್ಲಿಂಗ್ ಪ್ಲ್ಯಾಂಟಲ್ಲಿ ಸಂಬಂಧಪಟ್ಟ ಎಲ್ಲ ನಿರಂತರ ಕಾಮಗಾರಿಗಳು ಹಾಗೂ gas handling unit 1, unit 2, unit 3 ಹಾಗೂ BTPSನಲ್ಲಿ ಎಲ್ಲ ನಿರಂತರ ಕಾಮಗಾರಿಯಲ್ಲಿ ದುಡಿತಕ್ಕಂಥ ಕಾರ್ಮಿಕರಿಗೆ ಮೊದಲನೇದಾಗಿ ನಮಗೆ ಅಲ್ಲಿ 4 ಶಿಫ್ಟ್ಗಳಾಗಿ ಕೆಲಸ ಮಾಡಿಸಬೇಕಾಗಿದೆ. ಆಡಳಿತ ಮಂಡಳಿ ಅಲ್ಲಿ ನಮ್ಮನ್ನು 3 ಶಿಫ್ಟ್ಗಳಾಗಿ ಕೆಲಸ ಮಾಡಿಸ್ಕೊಳ್ತಾ ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದಾವೆ ಅನ್ನೋದು ಒಂದು ನಮ್ಮದು ಒಂದು ಆರೋಪ. ಅದಲ್ಲದೆ ನಮಗೆ ಈ ವರ್ಷಾನುಗಟ್ಟಲೆಯಲ್ಲಿ ದುಡಿಸ್ಕೊಂಡಿರ್ತಕ್ಕಂಥ ಕಾರ್ಖಾನೆಗಳಲ್ಲಿ ನಿರಂತರವಾಗಿ ನಮಗೆ ಬರೀ 26 ದಿನಗಳಿಗೆ ವೇತನಗಳು ಕೊಡ್ತಕ್ಕಂಥದ್ದನ್ನು ಬಿಟ್ಟು ಕಾರ್ಖಾನೆ ಕಾಯ್ದೆಗಳ ಪ್ರಕಾರ ನಮಗೆ 4 ಶಿಫ್ಟ್ ಆದರೂ ಕೊಡ್ರಿ, ಇಲ್ಲ ನಮಗೆ 3 ಶಿಫ್ಟಲ್ಲಿ ದುಡಿಸ್ಕೊಳ್ಳೋದಾದರೆ 30 ದಿನಗಳ ವೇತನಗಳು ಕೊಡಿ ಅನ್ನೋದು ನಮ್ಮ ಒಂದು ಮೊದಲ ಬೇಡಿಕೆ. ಅದಲ್ಲದೆ ನಮಗೆ ಎಂಪ್ಲಾಯ್ ಪ್ರಾವಿಡೆಂಟ್ ಫಂಡ್ ಕಾಯ್ದೆ 1952 ಆಗಿರ್ಬೋದು, ವಿಮಾ ಕಲ್ಪಿತ ಯೋಜನೆ ಎಂಪ್ಲಾಯ್ ಪ್ರಾವಿಡೆಂಟ್ ಫಂಡಲ್ಲಿ ಬರ್ತಕ್ಕಂಥ ವಿಮಾ ಕಾರ್ಮಿಕರಿಗೆ ಅದು ಸಮರ್ಪಕವಾಗಿ ಜಾರಿ ಆಗ್ತಾ ಇಲ್ಲ ಅನ್ನೋದು ಆರೋಪ. ಮತ್ತು ಅದಲ್ಲದೆ ಪೆನ್ಷನ್ ಕಾಯ್ದೆಗಳು, ಈಗ ಗುತ್ತಿಗೆ ಕಾರ್ಮಿಕರು 52 ವರ್ಷಗಳ ನಂತರ 58 ವರ್ಷಗಳ ನಂತರ ನಿವೃತ್ತಿ ಆಗ್ತಾರೆ, ಅವರಿಗೆ ಪೆನ್ಷನ್ ಕಾಯ್ದೆಗಳು ಸಮರ್ಪಕವಾಗಿ ಜಾರಿ ಆಗ್ತಾ ಇಲ್ಲ ಅನ್ನೋದು. ಮತ್ತು ಗುತ್ತಿಗೆದಾರರು ಅದ್ರ ಬಗ್ಗೆ ಅವರಿಗೆ ಕಳಕಳಿ ಇಲ್ಲ ಅನ್ನೋದು ನಮ್ಮ ಆರೋಪ. ಗುತ್ತಿಗೆದಾರರಿಗೆ ಆಡಳಿತ ಮಂಡಳಿ ಮತ್ತು ಎಂಪ್ಲಾಯ್ ಪ್ರಾವಿಡೆಂಟ್ ಫಂಡ್ ಅಧಿಕಾರಿಗಳು ಅವರಿಗೆ ಸರಿಯಾದ ಕಾನೂನು ತಿಳುವಳಿಕೆ ಕೊಡಲಾರ್ದೇ ಕಾರ್ಮಿಕರು ಸೌಲಭ್ಯ ಪಡ್ಕೊಂಬಲ್ಲಿ ಆಗಲ್ಲ, ಅವರು ವಿಫಲರಾಗ್ತಾರೆ. ಹಾಗಾಗಿ ಆ ಮಟ್ಟದಲ್ಲಿ ನಮಗೆ ಅಲ್ಲಿ ಪ್ರಾವಿಡೆಂಟ್ ಫಂಡ್ ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಾನೂನು ಸಲಹಾ ಕಾರ್ಯಕ್ರಮ ED ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಸಹಾಯಕ ಭವಿಷ್ಯ ನಿಧಿ ಆಯುಕ್ತರ ಮಾರ್ಗದರ್ಶನದಲ್ಲಿ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಳ್ಬೇಕೆಂಬುದು ಒಂದು ಮೊದಲ ಬೇಡಿಕೆಯಾಗಿದೆ. ಮತ್ತು ಅದಲ್ಲದೆ ESI ಕಾಯ್ದೆ ಸಮರ್ಪಕವಾಗಿ BTPS ಜಾರಿಯಾಗಬೇಕು ಮತ್ತು ESI ಕಾಯ್ದೆಗಳ ಬಗ್ಗೆ ಗುತ್ತಿಗೆದಾರರು ಮತ್ತು ಆಡಳಿತ ಮಂಡಳಿ ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು, ಅದಕ್ಕೆ ಏನು ಡಬಲ್ ಇಗಳಾಗಿರ್ಬೋದು, AEEಗಳಾಗಿರ್ಬೋದು ಮತ್ತು ಅಧೀಕ್ಷಕ ಅಭಿಯಂತರರಾಗಿರ್ಬೋದು ಮತ್ತು ವಿಶೇಷವಾಗಿ ಕಾರ್ಮಿಕರನ್ನು ಒಳಗೊಂಡಂತೆ ಅಲ್ಲಿ ESIಗೆ ಸಂಬಂಧಪಟ್ಟಂಗೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು. ESI ಕಾಯ್ದೆಗಳ ಬಗ್ಗೆ ಕಾರ್ಮಿಕರಿಗೆ, ಕಾರ್ಮಿಕ ಕುಟುಂಬಗಳಿಗೆ ಮಾಹಿತಿಗಳು ನೀಡೋದ್ರಿಂದ ಕಾರ್ಮಿಕರ ಚಿಕಿತ್ಸಾ ವೆಚ್ಚಗಳು ಕಡಿಮೆ ಆಗ್ತವೆ, ಅವರ ಭವಿಷ್ಯ ಭದ್ರವಾಗ್ತದೆ ಅನ್ನೋ ಒಂದು ಉದ್ದೇಶದಿಂದ. ಮತ್ತು ಅದಲ್ಲದೆ ಏನು ಕನಿಷ್ಠ ವೇತನದಲ್ಲಿ ಏನು ನಮಗೆ ವ್ಯತ್ಯಾಸ ಆಗ್ತಾ ಇದೆ ಅಂತಂದ್ಬಿಟ್ರೆ, ಈಗ ನಮಗೆ ಪ್ರೆಸೆಂಟು ಈಗ 24-25 ವೇಜಸ್ಗಳು ಸರ್ಕಾರ ಕೊಡಬೇಕಾಗಿದೆ. ಈಗ ಅವರು 2024ರ ವೇಜಸ್ಸು 25ರಲ್ಲಿ ಕೊಡ್ತಾರೆ. ಈಗ ನಾವು ಪ್ರತಿಯೊಂದಕ್ಕೆ ಕ್ಲೈಮ್ ಹಾಕ್ಕೊಂಬಕ್ಕಾಗಲ್ಲ, ಯಾಕಂದ್ರೆ ಆಡಳಿತ ಮಂಡಳಿ ಜೊತೆ ನಮ್ಮ ಸಂಬಂಧಗಳು ಕೆಡಿಸ್ಕೊಂಬಕ್ಕಾಗಲ್ಲ ನಾವು. ಹಂಗಾಗಿ ಅಸಿಸ್ಟೆಂಟ್ ಲೇಬರ್ ಕಮಿಷನರ್ ಏನು davanagere ಸಹಾಯಕ ಕಾರ್ಮಿಕ ಆಯುಕ್ತರು ಏನಿದ್ದಾರೆ ಅವರ ನೇತೃತ್ವದಲ್ಲಿ ಒಂದು ಆಡಳಿತ ಮಂಡಳಿ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡಬೇಕನ್ನೋದು ನಮ್ಮ ಹೋರಾಟದ ಮೂಲ ಉದ್ದೇಶ. ಯಾಕಂದರೆ ಪ್ರತಿಯೊಂದಕ್ಕೂ ನಾವು ಆ ಒಂದು ದೊಡ್ಡ ಸಂಸ್ಥೆ KPCL ಹಗಲೆಲ್ಲ ಅವ್ರ ಹತ್ರ ನಾವು ಸಂಬಂಧಗಳು ಕೆಡಿಸ್ಕೊಂಡ್ರೆ ನಮ್ಮ ಕಾರ್ಮಿಕರ ಸೌಲಭ್ಯದಿಂದ ವಂಚಿತರಾಗ್ತಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸಹಾಯಕ ಕಾರ್ಮಿಕ ಆಯುಕ್ತರಲ್ಲಿ ಒಂದು ಅವರ ಒಂದು ನೇತೃತ್ವದಲ್ಲಿ ED ಅವರ ಅಧ್ಯಕ್ಷತೆಯಲ್ಲಿ ಸಭೆಗಳ ಕರೆದು ಟೆಂಡರ್ಗಳಲ್ಲಿ ಏನು ಇವರು ಟೆಂಡರ್ ಪ್ರೊಸೀಜರ್ ಏನಿದೆ ಆ ಟೆಂಡರ್ಗಳಲ್ಲಿ ಅದನ್ನು ತುಂಬಬೇಕು, ಕಾರ್ಮಿಕರಿಗೆ ಸಹಕಾರ ಮಾಡಬೇಕಂತ ಹೇಳ್ಬಿಟ್ಟು, ಮತ್ತು ಅದಲ್ಲದೆ ಭಾಷಾವಿ ಕೇಂದ್ರದಲ್ಲಿ ದುಡಿಯುವಂಥ ಎಲ್ಲ ಕಾರ್ಮಿಕರಿಗೆ ಸಾರಿಗೆ ವ್ಯವಸ್ಥೆ ಏನು ಹೋಗಿ ಬರೋಕ್ಕೆ ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸ್ಬೇಕನ್ನೋದು, ಮತ್ತು ಅದಲ್ಲದೆ BTPS ಅಲ್ಲಿ ಇನ್ನು ಇನ್ಸೆಂಟಿವ್ ಅಮೌಂಟ್ ನಿಗಮ ಮಂಡಳಿ ಕೊಡ್ತಾ ಇದೆ, ಅದನ್ನು ಗ್ಯಾಸ್ ಹ್ಯಾಂಡ್ಲಿಂಗ್ ಕಾರ್ಮಿಕರಿಗೂ ವಿಸ್ತಾರ ಮಾಡಬೇಕು. ಮತ್ತು ಅದೇ ರೀತಿ ಕೋಲ್ ಹ್ಯಾಂಡ್ಲಿಂಗ್ ಹೌಸ್ ಕೀಪಿಂಗ್ ಕಾರ್ಮಿಕರಿಗೂ ಅದನ್ನು ವಿಸ್ತಾರ ಮಾಡಬೇಕನ್ನೋದು ನಮ್ಮದೊಂದು ಬೇಡಿಕೆ ಇದೆ. ಇವೆಲ್ಲವನ್ನ ಆಡಳಿತ ಮಂಡಳಿ ಮಾಡುವವರೆಗೂ ಮತ್ತು ಕಾರ್ಮಿಕರಿಗೆ ವೇತನ ಚೀಟಿ ಇರ್ಬೋದು, ಮತ್ತು ನಿಗದಿತ ದಿನಾಂಕದೊಳಗೆ ವೇತನಗಳಿರ್ಬೋದು ಕಾಯ್ದೆಗಳ ಪ್ರಕಾರ, ಇವೆಲ್ಲವನ್ನು ಮಾಡುವವರೆಗೂ ನಾವು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹಕ್ಕೆ ಆಡಳಿತ ಮಂಡಳಿ ಮತ್ತು ಗುತ್ತಿಗೆದಾರರ ವಿರುದ್ಧ ನಾವು ಹೋಗ್ತಾ ಇದ್ದೀವಿ. ಅದು 17ನೇ ತಾರೀಕು ನಾಳೆನೇ ಹೋಗ್ತಾ ಇದ್ದೀವಿ. ಆ ಬೇಡಿಕೆ ಈಡೇರೋವರೆಗೂ ಸರ್ಕಾರದ ವಿರುದ್ಧ ಮತ್ತು ಆಡಳಿತ ಮಂಡಳಿ ವಿರುದ್ಧ, ಗುತ್ತಿಗೆದಾರರ ವಿರುದ್ಧ ನಾವು ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ಅದು ಒಂದು ವ್ಯವಸ್ಥಿತವಾಗಿ ಶಾಂತಿಯುತವಾಗಿ ಹೋರಾಟಕ್ಕೆ ಹೋಗ್ತಾ ಇದ್ದೀವಿ. ನಾವು ಯಾವುದೇ ಸಂಸ್ಥೆಗೆ ಸ್ಟಾಪ್ ಮಾಡಿ ನಾವು ಹೋರಾಟಕ್ಕೆ ಹೋಗ್ತಾ ಇಲ್ಲ. ಕೆಲಸ ಮಾಡೋ ಕಾರ್ಮಿಕರು ಕೆಲಸ ಮಾಡ್ತಾರೆ, ಉಳಿದಂಥವ್ರು ಬಂದು ಉಳಿದಂಥ ಕಾರ್ಮಿಕರು ಬಂದು ಧರಣಿಯಲ್ಲಿ ಭಾಗವಹಿಸ್ತಾರೆ. ಅದಕ್ಕೆ ತಾವು ಮಾಧ್ಯಮ ಮಿತ್ರರು ಸಹಕಾರ ಮಾಡಬೇಕು, ಕಾರ್ಮಿಕರ ಪರವಾಗಿ ತಾವು ಬಿತ್ತರಿಸಿ ನಮಗೆ ನ್ಯಾಯ ಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ತೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.